Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವರ್ಷ 2025 ವರ್ಷ ಭವಿಷ್ಯ. ಮೀನರಾಶಿ ಇಲ್ಲದಿದ್ದರೆ ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಯಾರೂ ಇಲ್ಲ ಮಕ್ಕಳ. ಹಂಚ್ಕೊಳ್ಳೋಕೆ ಒಬ್ಬ ಸ್ನೇಹಿತ ಇರಬೇಕು ಅಂತ ಹೇಳ್ತೇವೆ. ಹಂಚಿಕೊಳ್ಳಲು ಒಬ್ಬ ಸ್ನೇಹಿತ ಇರಬೇಕು, ಸರಿಯಾದ ಸ್ನೇಹಿತ, ಸರಿಯಾದ ಬಂಧು, ಆತ್ಮಬಂಧು. ಆತ್ಮಬಂಧು, ದೇಹದ ಬಂಧು ಎಲ್ಲರೂ ಬರ್ತಾರೆ. ನಮ್ಮ ದುಡ್ಡು, ನಮ್ಮ ಅಂದನೋ, ನಮ್ಮ ಚಂದನೋ, ನಮ್ಮ ಸ್ಟೇಟಸ್ಸು, ನಮ್ಮ ಪೊಸಿಷನೋ ನೋಡಿ ಬರ್ಲಿಕ್ಕೆ ಹಜಾರ್ ಆತೆ ಹಜಾರ್ ಜಾತೆ, ಲೇಕಿನ್ ಲಾಖೋ ಮೇ ಏಕ್ ರह ಜಾತೆ ವಹಿ ಹೈ. ಪೈಸಸ್ ಮೀನರಾಶಿಯವರು. ನಿಮ್ ಕಣ್ಣೀರ್ ಬಂದಿದ್ಯಾ? ಮೀನರಾಶಿಯವ್ರ ಪಕ್ಕದಲ್ಲಿ ನಿಂತ್ಕೊಳ್ಳಿ. ನೀವೇನು ಮಾತಾಡ್ತಿದ್ರು ಅವ್ರಿಗೆ ಗೊತ್ತಾಗುತ್ತೆ ಮೀನರಾಶಿ, ಮೀನ ಲಗ್ನ. ಎಸ್, ಅದರಲ್ಲೂ ಮೀನ ಲಗ್ನದವ್ರ ಪಕ್ಕದಲ್ಲಿ ಇದ್ಬಿಟ್ರೆ it is something else. ಮೀನರಾಶಿಯವ್ರೇನು ಕಡಿಮೆ ಏನಲ್ಲ, ಅವರಲ್ಲೂ 70% ಮಿನಿಮಮ್ ಈ ಗುಣಲಕ್ಷಣಗಳಿರ್ತವೆ. ಹಂಚಿಕೊಳ್ಳಲು ಮೀನರಾಶಿಯವರೆಷ್ಟು ಬೆಸ್ಟ್ ಇನ್ಯಾರೂ ಇಲ್ಲ. ನೋವಿರ್ಬೋದು, ದುಃಖ ಇರ್ಬೋದು, ಹೇಳ್ಕೊಳ್ಳೋದಿರ್ಬೋದು, ಬಾಧೆ ಇರ್ಬೋದು, ಎಲ್ಲ ಒಂಟಿಯಾಗಿರ್ಬೇಕು, ಇರಬಾರ್ದು. ನಾವು ಮೀನರಾಶಿಯವ್ರ ಜೊತೆಲಿರಿ, ನಿಮ್ಗೆ ಹೇಗೆ ಅನ್ಸುತ್ತೆ ಗೊತ್ತಾ? ಮೀನರಾಶಿ ಮೀನ ಲಗ್ನದವ್ರ ಜೊತೆಲಿದ್ರೆ ಒಂದು 100 ಆನೆ ಇದ್ದ ಹಾಗೆ ಸಮ. ದಳ ಕಾನ್ಫಿಡೆನ್ಸ್ ನೋಡಕ್ ನೀವು ಪೆದ್ದೆದ್ದುಗಳೇ, ನಿಜವಾಗ್ಲೂ ನೀವು ಪೆದ್ದುಗಳೇ, ಎಷ್ಟೋ ವಿಚಾರದಲ್ಲಿ ಪೆದ್ದುಗಳೇ. ಊರಿಗೆಲ್ಲ ಒಂಥರ ಬಂಧುವಾಗಿ ನಿಲ್ಲುವ ನಿಮಗೆ ಬಂಧುವಿಲ್ಲ, ನಿಮಗೆ ಬಂಧುಗಳಿಲ್ಲ, ನಿಮ್ಮ ಮನೆಯವರೇ ಬಂಧುಗಳಿಲ್ಲ. ಹೌದು ಅಲ್ವೋ? ಎಷ್ಟು ಜನ ಹೇಳ್ತಿರ್ ಕಾಯ್ತಿರ್ತಾರೆ. 2024 ಅಂತಿಂತ ಚಚ್ಚಿಲ್ಲ ನಿಮ್ಮನ್ನ. ಕೆಲವ್ರಿಗೆ ಓಹೋ ಓಡಿಸಿದೆ, ಓಡಿಸಿದೆ, ನಡೆಸಿದೆ, ತುಂಬ ಗಾಂಭೀರ್ಯವಾಗಿ ಕಾಣಿಸ್ತಿದೆ. ಎಷ್ಟೋ ಕಾರ್ಯಗಳು ವಿಘ್ನವಾಗಿ ನಿಂತಿದೆ, ಎಷ್ಟೋ ಕಾರ್ಯಗಳು ಅರ್ಧರ್ಧವಾಗಿ ನಿಂತಿದೆ. 2024 it's been a bread and butter ಅಂತಾನೂ ಹೇಳ್ತಾನೆ. ಸಿಕ್ಕಿದೆ, ಊಟ ಬಟ್ಟೆಗೇನು ಕೊರತೆ ಕೊಟ್ಟಿಲ್ಲ.
ಆದರೂ ಯಾಕೋ ತೊಳಲಾಟ. ನಿಮ್ಮ ಗಮ್ಯದಷ್ಟು, ನೀವು ಪಡುವಷ್ಟು ಆಸೆ ಆಕಾಂಕ್ಷೆಗಳು ಇನ್ಯಾರೂ ಇಲ್ಲ. ಓಡಾಡಿದ್ರೆ ಫ್ಲೈಟಲ್ಲೇ ಓಡಾಡಬೇಕು, ಇದ್ರೆ ಪ್ರೈವೇಟ್ ಫ್ಲೈಟ್ ಇದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವ. ಗುಂಡು ಗುಂಡು ನೀವು ಸ್ವಲ್ಪ, ಬುಜ್ಜಿ ಬುಜ್ಜಿ ಸ್ವಲ್ಪ ನೀವು. You are mixed culture. ಮೀನರಾಶಿ ಮೀನಲ್ಲ ಮಿಕ್ಸ್ಡ್. ನಿಮ್ಗಿಂತ ಫ್ಯಾಷನ್ನೂ ಇಲ್ಲ, ನಿಮಗಿಂತ ಆಧ್ಯಾತ್ಮಿಕ ವ್ಯಕ್ತಿಯೂ ಇಲ್ಲ. ಪವರ್ ಇದೆ ನಿಮಗೆ. ಮೊದಲೇ ನಡೆಯೋದು ನಿಮಗೆ ಪ್ರಕೃತಿ ಸೂಚಿಸುತ್ತೆ, ಆದರೆ ಎಡು ಬೀಳೋದು ನೀವೇ. ಎಲ್ರಿಗೂ ದಾರಿ ತೋರಿಸೋ ನೀವು ಪದೇ ಪದೇ ಎಡವಿ ಬೀಳತಕ್ಕಂಥದ್ದು ಹೆಚ್ಚು. ಎಲ್ಲೋ ಮೇ ಬಿ ನಿಮ್ಮ ಅತಿಯಾದ ಆಕಾಂಕ್ಷೆಯೇ, ಅತಿಯಾದ ಆಸೆಯೇ, ಆ ವೈರಾಗ್ಯದ ಮನೆ ಅಲ್ವಾ, ಪೂರ್ತಿ ವೈರಾಗ್ಯಕ್ಕೆ ಕುತ್ಕೊಳ್ಳೋಕ್ ಬಿಡಲ್ಲ. ಯಾಕಂದ್ರೆ ಮೇಷರಾಶಿ ಬಂದು ಆಸೆಗಳ ಉನ್ನತ ಶಿಖರ, ಶಿಖರಂ ಅಂತೀವಿ, ಶಿಖರ. ಅತ ಕಡೆ ಕುಂಭ, ನಿಮಗೆ ಡಿಫಾಲ್ಟ್ ಖರ್ಚು, ಡಿಫಾಲ್ಟ್ ಕಮಿಟ್ಮೆಂಟು, ನಿಮ್ಗೊಂಥರ ಹೊಟ್ಟೆ ದೊಡ್ಡದು ನಿಮ್ದು, ಸಿಕ್ಕಾಬಟ್ಟೆ. ನಿಮ್ಗೆ ಹೊಟ್ಟೆ ದಪ್ಪವಾ ಇಲ್ವಾ ಹೇಳಿ? ಹೊಟ್ಟೆ, ಅಂಡು, ಇಲ್ಲ ಎದೆ ಭಾಗ, ಎಲ್ಲ ದೇಹವೇ ಗುಂಡು ಗುಂಡು. ಮೀನರಾಶಿ ಮೀನ ಲಗ್ನ, ಹೌದು ಅಲ್ವೋ ಹೇಳಿ? ಮುಖ್ಯವಾಗಿ ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರ. ಹಲ್ಲುಗಳಲ್ಲಿ ಸಮಸ್ಯೆ ಕನ್ಫರ್ಮ್ ಆಗಿ ಬರುತ್ತೆ. ಕಣ್ಣಿಗೆ ಸಣ್ಣದಾಗಿ ಒಂದು ಕನ್ನಡಕ ಹಾಕೊಳ್ತಕ್ಕಂಥದ್ದು. ಹೆಡೇಕ್ ಯಾವಾಗಲೂ ಸ್ವಲ್ಪ ಬಂದ್ಬಿಡುತ್ತೆ ಸಡನ್ ಆಗಿ, ವಿಪರೀತ. ತಾಯಿ ವಿಚಾರದಲ್ಲಿ ಭಾಗ್ಯವಂತರು, ಬಟ್ ಯಾಕೋ ತಾಯಿ ವಿಚಾರದಲ್ಲಿ ಸ್ವಲ್ಪ ನೋವು. ತಂದೆ ವಿಚಾರದಲ್ಲೂ ಭಾಗ್ಯವಂತರು, ದೂರ ಇರಬೇಕಾದಂಥ ಪ್ರಸಂಗಗಳು ಸ್ವಲ್ಪ ಜಾಸ್ತಿ ಇರುತ್ತೆ ಮೀನರಾಶಿ ಮೀನ ಲಗ್ನಕ್ಕೆ. ಎಲ್ರಿಗೂ ಜೊತೆಲಿದ್ದೀರಾ, ಬಟ್ ಯಾಕೋ ನನ್ನ ಜೊತೆಲಿರೋರು ನನ್ನನ್ನು ಅರ್ಥ ಮಾಡ್ಕೋತಿಲ್ಲ ಅಂತ ಇದ್ದೇ ಇರುತ್ತೆ. ಒಂದಾ ತೀರಾ ಪೊಸೆಸಿವ್ ಇರುವಂತ ಹೆಂಡತಿ ಇಲ್ಲ ಗಂಡ, ಸಿಕ್ಕಾಬಟ್ಟೆ ಎದುರೇ ಕೂತ್ರೆ ನನ್ನ ಗಂಡ ನನ್ನ ಗಂಡ ನನ್ನ ಹೆಂಡತಿ ನನ್ನ ಹೆಂಡತಿ ಅನ್ನತಕ್ಕಂಥ ಗಂಡ, ಹೌದು ಇಲ್ವೇ? ಇದ್ರೂ ಇಲ್ದಾಗಿರ್ತಾರೆ ಗುರುಗಳ, why is you like that, ಯಾಕೆ ನನ್ನ ಹೆಂಡತಿ ಹಿಂಗ್ ಮಾಡ್ತಾಳೆ ಅನ್ನತಕ್ಕಂಥದ್ದು. ಜಗತ್ತಲ್ಲಿ ನೀನು ನಿಮಗಿಂತಲೂ ಒಳ್ಳೆ ತಂದೆ ಇಲ್ಲ, ಒಳ್ಳೆ ತಾಯಿ ಇಲ್ಲ. ಮೇ ಬಿ because ನಿಮಗೆ ದೇವರು ಕೊಟ್ಟಿರುವ ಅತಿ ದೊಡ್ಡ ಪರೀಕ್ಷೆ, ಎಲ್ರಿಗೂ ಬಂಧುವಾಗು, ನಿಮಗೆ ಬಂಧುಗಳಿಲ್ಲ ಅಂತ ಹೇಳದ್ನಲ್ಲ, ಇದ್ದೂ ಇಲ್ಲದಾಗೆ ಒಂದ ತಾಯಿಯ ಕೊರತೆ ಇಲ್ಲ, ತಂದೆಯ ಕೊರತೆ ಇಲ್ಲ, ಇಬ್ಬರ ಕೊರತೆ ಇಲ್ಲ, ಇಬ್ಬರಿಂದ ದೂರ ಇಲ್ಲ, ಕುಟುಂಬದಿಂದ ದೂರ, ಈ ತರದ್ ಮಾಡಿರೋದ್ರಿಂದ you are more possessive. Yes, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಕಟ್ಟಾಕೋಬೇಕು ಅಂದ್ರೆ ಬೇಜಾರು ಮಾಡ್ಕೋಬೇಡಿ. ಅಟ್ಲೀಸ್ಟ್ ನಿಮ್ಮ ಮನೇಲಿ ಒಂದು 2 ಇಲ್ಲ 3 ಮಕ್ಕಳು ಇರ್ಬೇಕು. ಇಲ್ಲ ನಿಮ್ಮ ವಿಪರೀತ ಆಕಾಂಕ್ಷೆ ನಿಮಗೆ ಪೆಟ್ಟು. ನನಗೆ ಭಯ ಅದೇ, ವಿಪರೀತ ರಿಸ್ಕ್ ತೆಗೆಸುವಂತ ಕೆಲಸ ಮಾಡಿಸ್ಬಿಡುತ್ತೆ. ಮೊಂಡು, ಹಠ, ಆತುರ, ದುಡುಕು, ಮಾಡಬೇಡ ಮಾಡ್ತೀನಿ, ಹೋಗ್ಬೇಡ ಹೋಗ್ತೀನಿ, ತಿನ್ಬೇಡ ತಿಂತೀನಿ, ನೋಡ್ಬೇಡ ನೋಡ್ತೀನಿ, ಈ ತರದ ಭಾವಗಳು ಸ್ವಲ್ಪ ಅಬ್ಬಬ್ಬೋ, ಅಷ್ಟಮಾಧಿಪತಿ ಶುಕ್ರ ನಿಮಗೆ ನಿಮ್ಮಷ್ಟು ಗುಪ್ತ ಗುಪ್ತ ಪ್ರಣಯ ಇಲ್ಲ, ನಿಮ್ಮನ್ನ ಗುಪ್ತವಾಗಿ ಪ್ರೀತಿಸೋರು ಜಾಸ್ತಿ, ಗುಪ್ತವಾಗಿ ಶತ್ರುಗಳಿರೋದು ಜಾಸ್ತಿ. ಎಸ್, ನಿಮ್ಮ ಜೀವನದಲ್ಲಿ ನನಗೆ ಗೊತ್ತಿರೋ ಹಾಗೆ ಮೀನ ರಾಶಿ ಇಲ್ಲ ಮೀನ ಲಗ್ನದವರಿಗೆ ಬರೆದಿಟ್ಕೊಳ್ಳಿ, ಒಂದು ಒನ್ ಸೈಡೆಡ್ ಲವ್ ಆದ್ರೂ ನಡೆದಿರ್ಬೇಕು. ಏಕ್ ದುಜೆ ಕೇಲಿಯ ಕತೆ ಅದು. ಹುಡ್ಕೊಂಡ್ ಬಂದಾಗ ಸಿಗ್ಲಿಲ್ಲ ಅನ್ನೋ ತರ, ಇಲ್ಲ ಅವ್ರು ಹುಡ್ಕೊಂಡ್ ಬಂದಾಗ ನೀವು ಸಿಗ್ಲಿಲ್ಲ ಅಂತಲೋ, ಇಲ್ಲ ಮನೇಲಿ ಒಪ್ಲಿಲ್ಲ ಅಂತಲೋ ಏನೋ ಒಂದ್ ನಡೆದಿರುತ್ತೆ. ನಿಮ್ಮ ಪ್ರೀತಿಯ ವಿಚಾರದಲ್ಲಿ, ನಿಮ್ಮ ಮದುವೆಯ ವಿಚಾರದಲ್ಲಂದು ಎಳೆದಾಟ ಒದ್ದಾಟ ನಡೆದೇ ತೀರಬೇಕು. ನನ್ನ ಲೆಕ್ಕಾಚಾರ ಸರಿ ಇದ್ರೆ ತುಂಬಾ ಜಾತಕಗಳ ಪರಾಮರ್ಶೆ ಮಾಡಿದ್ದೇನೆ. ಮೀನರಾಶಿ ಮೀನ ಲಗ್ನ ಕನ್ಫರ್ಮ್ ಹೇಳ್ತೇನೆ, ಒಂದ್ ಮದುವೆವರೆಗೂ ಬಂದ್ ಮುರಿದಿರೋದು, ಇಲ್ಲ ಮದುವೆ ನಂತರ ಮುರಿದಿರೋದು, ಇಲ್ಲ ಮದುವೆಯೇ ಗಡಿಬಿಡಿ ಒದ್ದಾಟದಲ್ಲಿ ನಡೆದಿರೋದು. ಇದು ಹೆಂಗೆ ಅಂದ್ರೆ, ಹುಚ್ಚು ಬಿಡೋರ್ಗು ಮದುವೆ ಆಗಲ್ಲ, ಮದುವೆ ಆಗೋರ್ಗು ಹುಚ್ಚು ಬಿಡೋಲ್ಲ. ನಿಮ್ಗೆ ಅದು ಒಂದ್ ಕೆಲವ್ರಿಗೆ ಇರುತ್ತೆ, ಅಯ್ಯೋ ನಾವು ಮದುವೆ ಆಗಲ್ಲ, ಮದುವೆ ಆದ್ಮೇಲೆ ಯಾಕೆ ತಾನೇ ಮದುವೆ ಆದ್ನು ಅನ್ನತಕ್ಕಂಥದ್ದು ಮಾತಾಡಿರೋರ್ನ ಮೀನರಾಶಿ ಮೀನ ಲಗ್ನದವ್ರು ನೋಡಿದ ಹೋಗಿ ಗುರೂಜಿ ಅನ್ನತಕ್ಕಂಥದ್ದು. ಅಂತ ನಿಮಗೆ 2025 ವರ್ಷ ಭವಿಷ್ಯ ಬ್ಯೂಟಿಫುಲ್, ಚೆನ್ನಾಗಿದೆ. ಶನಿ ಗುರುಸಾರದಲ್ಲಿ ಬದಲಾವಣೆ ಆಗ್ತಾನೆ. ರಾಹು ನಿಮ್ಮ ಮನೆಯಿಂದ ಹಾಗೆಯೇ ಗುರುಸಾರದನ್ನ ಗುರುಸಾರವಾಗಿ 12ನೇ ಮನೆಗೆ ಬರ್ತಾನೆ. ಕೇತು ಇಷ್ಟು ದಿನ 7ನೇ ಮನೇಲಿ ಹಿಡ್ಕೊಂಡಿತ್ತು. 7 ಅಂದ್ರೆ ಕೊಡೋದು, ತಗೊಳ್ಳೋದು, ಸ್ನೇಹಿತರು, ಪಾಲುದಾರಿಕೆ, ಆತ್ಮೀಯರು, ಈ ಥರದ್ದು ಕೆಲವೊಂದು ವ್ಯವಹಾರಗಳಲ್ಲಿ ಗಂಟುಗಳು, ನಿಘಂಟುಗಳು, ಕೋರ್ಟ್ ಸಮಸ್ಯೆ, ಪೊಲೀಸ್ ಸಮಸ್ಯೆ, ಲೀಗಲ್ ಸಮಸ್ಯೆ, ಫ್ಯಾಮಿಲಿ ಸಮಸ್ಯೆ, ವ್ಯವಹಾರದ ಸಮಸ್ಯೆಗಳು ಚಿಕ್ಕ ಚಿಕ್ಕದಾಗಿದ್ದಾವೆ. ಒಂಥರ ಬಂಡವಾಗಿ ರಾಹು ಕೂತಿದ್ರಿಂದ ನೋಡೋಕೆ ಗಾಂಭೀರ್ಯವಾಗಿ ಹಿಂಗಿದ್ದೀರಿ, ಬಟ್ ಒಳಗಡೆ ಟಸ್ಸು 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 ಅಂತ ಆಗಾಗ ಗಿಟಾರು ಸ್ವಲ್ಪ ಬಾರಿಸ್ತಿತ್ತು. ಸೊ ಕೇತು ಮೂವ್ಮೆಂಟ್ ಆಗ್ತಿದ್ದ ಹಾಗೆ ಈ ವರ್ಷ ನಡೆಯುತ್ತೆ, ಪ್ರಬಲವಾಗ್ತೀರಿ. ಅದರಲ್ಲೂ ನಿಮಗೆ ಈ ಒಂದು ಜೂನ್ 3ರ ನಂತರ ತುಂಬಾ ಒಳ್ಳೇದಿದೆ. ಗುರು ನಿಮಗೆ ಕುಜ 6ನೇ ಮನೆಗೆ ಬರ್ತಾನೆ ಸಿಂಹಕ್ಕೆ, ಬ್ಯೂಟಿಫುಲ್. ಸ್ವಲ್ಪ ಗುರುಬಲ ಇರಲ್ಲ, ಪ್ರೊಫೆಷ್ನಲ್ ಕಡೆ ನೋಡ್ಕೊಳ್ಳಿ. ಸಡನ್ ಆಗಿ ಪ್ರೊಫೆಷ್ನಲ್ ಚೇಂಜ್ ಮಾಡೋದು, ಬದಲಾವಣೆ ಮಾಡೋದು, ದೊಡ್ಡದಾಗಿ ರಿಸ್ಕ್ ತಗೊಳ್ಳೋದು, ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು, ಈ ಥರದ್ದು ಏನಾದರೂ ಒಂದು ಮಾಡಿಸ್ತಾನೆ. ಯಾಕಂದ್ರೆ ಸಾಡೆ ಸಾತಿಯ ಪೂರ್ಣ ಎದೆ ಮೇಲೆ ಬಂದು ಕೂತ್ಕೊಳ್ತಕ್ಕಂಥ ಒಂದು ಶನಿ ಬರ್ತಾನೆ. ಅದರ ಬಿಸಿಯನ್ನು ತೋರಿಸ್ಕೊಡ್ತಕ್ಕಂಥದ್ದು ಖಂಡಿತ ನಡೆಯುತ್ತೆ. ಎಸ್, ಎದೆ ಮೇಲೆ ಕೂತ್ಕೋತಾನೆ. ಏನೋ ಒಂದು ಎದೆ ಮೇಲೆ ತಂದಿಟ್ಕೋತೀರಿ, ನಂಗೆ ಅದೊಂದು ಭಯ ಇದೆ.
ಈ ಒಂದು ಯುಗಾದಿಯ ನಂತರ ಭಾರ ಒಂದೇನೋ ತಂದಿಟ್ಕೊಂಡು ಮೇ ಬಿಗರ್ ಹೌಸ್, ಮನೆ ಮಾಡೋಣ, ಇನ್ನೊಂದು ಬಿಸ್ನೆಸ್ ಮಾಡೋಣ, ಇನ್ನೊಂದು ವ್ಯವಹಾರ ಮಾಡೋಣ, ಇಲ್ಲ ಉದ್ಯೋಗ ಚೇಂಜ್ ಮಾಡೋಣ ಅನ್ನತಕ್ಕಂಥದ್ದು. ಇಲ್ಲ ತಟ್ಟೆಲಿರೋ ಪಾಯಸ ಬಿಟ್ಬಿಟ್ಟು ಪಕ್ಕದಲ್ಲಿರೋ ಗಂಜಿಗೆ ಏನಾದರೂ ಕೈ ಹಾಕ್ತಕ್ಕಂಥ ಒಂದು ಏನೋ ಒಂದು ಎಡವಟ್ಟು ಕೂಡ. ಯಾಕೆಂದ್ರೆ ಮೀನರಾಶಿ ಮೀನ ಲಗ್ನಕ್ಕೆ 12ನೇ ಮನೇಲಿ ಶನಿ ಶುಕ್ರ 100% ಗೊತ್ತೋ ಗೊತ್ತಿಲ್ಲದೆಯೋ ಒಂದು ಎಕ್ಸ್ಟ್ರಾ ಅನ್ನತಕ್ಕಂಥ ಒಂದು ಸ್ಪೈಸಿಗೆ ಕವಲುದಾರಿ. ಒಂದು ದೋಣಿ ನಡೆಸೋದೇ ಕಷ್ಟ ಅಂದ್ರೆ ಎರಡನೇ ದೋಣಿಗೆ ಏನೋ ಒಂದು ಕಾಲಿಡಿಸ್ತಕ್ಕಂಥದ್ದು ಮಾಡಿ ಮಧ್ಯದಲ್ಲಿ ಮುಳುಗಿಸ್ತಕ್ಕಂಥದ್ದು ಆಗ್ತದೆ. ವ್ಯವಹಾರ ಇರ್ಬೋದು, ಕುಟುಂಬ ಇರ್ಬೋದು, ಮನೆ ಇರ್ಬೋದು, ಇನ್ನೊಂದಿರ್ಬೋದು. ಜಾಗ್ರತೆ, ಯಾವುದೇ ದೊಡ್ಡ ರಿಸ್ಕ್ ಅನ್ನ ತಗೊಳ್ಳಿಕ್ಕೆ ಹೋಗ್ಬಿಡಿ. ಆದ್ರೆ ಪ್ರೊಫೆಷನಲ್ ಇರೋರಿಗೆ ತುಂಬಾ ದೊಡ್ಡದಾಗ, ಅದರಲ್ಲೂ ಗುರು ಬುಧನ್ ಮನೇಲಿ ಬರ್ತಾನಲ್ವಾ, ದಿನಾ ದುಡ್ಡು ನೋಡುವಂತ ವ್ಯವಹಾರ, ಲೈಕ್ ಒಂದು ತರಕಾರಿ ಅಂಗಡಿ, ಹಣ್ಣಿನ ಅಂಗಡಿ, ಜ್ಯೂಸ್ ಅಂಗಡಿ, ಹೋಟೆಲ್ಲು, ದಿನ ದುಡ್ಡು ನೋಡ್ತಿದ್ದೀರಿ. ಸಂಬಳ ನೋಡೋದು ಬೇರೆ, ದಿನ ದುಡ್ಡು ನೋಡುವಂಥ ವ್ಯವಹಾರಸ್ಥರಿಗೆ ಆ ಗುರು ಬುಧನ್ ಮನೆಯಲ್ಲಿದ್ದು ಬ್ಯೂಟಿಫುಲ್ ಫ್ಲೋ ಆಗುತ್ತೆ. You will see lot of things. ತುಂಬ ಶಾರ್ಪ್ ಆಗ್ತೀರಿ. ಧೈರ್ಯ ಇರಲಿಲ್ಲ ಒಂಥರ, ಈಗ ವಿಪರೀತ ಧೈರ್ಯ ತರಿಸ್ಬಿಡ್ತಾನೆ. ಹುಷಾರಾಗಿ ಹೆಜ್ಜೆ ಇಡಿ, ಆ ಥರ ಪಡಿಸ್ತಾನೆ. Stock market, share market, money doubling, ನಾಲ್ಕು ನಾಲ್ಕು ಕೆಲಸ, ನಾಲ್ಕು ನಾಲ್ಕು ವ್ಯವಹಾರ, ನಾಲ್ಕು ನಾಲ್ಕು ವ್ಯಾಪಾರ, ಈ ಥರದ್ದು ಮಾಡಿಸ್ತಕ್ಕಂಥದ್ದು ಕರ್ಕೊಂಡು ಹೋಗ್ತಾನೆ. ಹುಷಾರಾಗಿ ಹೆಜ್ಜೆ ಇಡಿ, ಕೇಳಿ, ಅನುಭವಸ್ಥರನ್ನ ಕೇಳಿ. ಯಾಕಂದ್ರೆ ಗುರುಬಲ ಕಡಿಮೆ, ಶನಿ ದಿಗ್ಬಂಧನವಾಗಿ ನಿಮ್ಮ ಮನೇಲಿ ಬಂದು ಕೂತ್ಕೋತಾನೆ. ಗುರು ಸಾರದಲ್ಲಿರೋದ್ರಿಂದ ತಟಸ್ಥ ಆಗ್ಬಿಡ್ತೀವಿ. ಒಂದು ತೀರಾ ದಪ್ಪ ಆಗೋದು, ಇಲ್ಲ ಸಣ್ಣ ಆಗೋದು, ಸ್ವಲ್ಪ ಒಂಟಿ ಅನ್ಸುತ್ತೆ, ಎಲ್ಲ ಇದ್ದು ಏನೂ ಇಲ್ಲದ ಹಾಗೆ. ಮೇ ಬಿ ನಿಮ್ಮ ನಾಗಾಲೋಟ, ನಿಮ್ಮ ವೇಗ, ನಿಮ್ಮ ಸ್ಥಾನ, ನಿಮ್ಮ ಸ್ಥಾಯಿ ಯಾಕೋ ಕೆಲವ್ರಿಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಗೊತ್ತಿಲ್ಲ, ಏನೋ ಒಂದು ಕಾರಣ. ನಾನು ಹೇಳಿದ್ನಲ್ಲ, ಎಲ್ಲರನ್ನೂ ಪ್ರೀತಿಸೋ ಬಂಧುವಾಗುವ ನಿಮಗೆ ಯಾರು ಬಂಧುಗಳಿಲ್ಲ. ಒಂದು ಬಂಧು ಬೇಕು ಅಂದ್ರೆ ಪಕ್ಕದಲ್ಲಿ ಮೀನರಾಶಿ ಇರಬೇಕು ಅಂತ. The first man will ask, do you need something ಅನ್ನೋ ಅಂತ ಕೇಳುವಂಥ ವ್ಯಕ್ತಿ, ನಿಮ್ಗೆ ಏನಾದ್ರೂ ಬೇಕಾ ಅಂತ ಕೇಳುವಂಥ ವ್ಯಕ್ತಿ ನೀವು. ಅದು ಯಾರಾದ್ರೂ ಸರಿ ಇಲ್ಲಿಂದ ಮಾಡ್ತೀರಿ. ಕುಜ ಎರಡನೇ ಮನೆ ಅಲ್ವಾ, ಏನೇನೋ ಮಾತಾಡ್ಬಿಡ್ತೀರಿ. ಸಿಟ್ಟು ನಿಮ್ಮ ಮೂಗಿನ ಮೇಲೆ, ಅದುವೇ ನಿಮ್ಮ ಪರಮಾತಿ ಪರಮ ಶತ್ರು. ಖರ್ಚು ನಿಮ್ಮ ಎರಡನೇ ಶತ್ರು, ವಿಪರೀತ ಖರ್ಚು. ಅಯ್ಯೋ, ಒಂದು 10 ಜೊತೆ ಚಪ್ಪಲಿ ಅನ್ನೋ ಜಾಗದಲ್ಲಿ ಒಂದು ಮೊನ್ನೆ ಯಾವುದೋ ಒಂದು ಫಿಲ್ಮ್ ಆಕ್ಟರ್, ನಮ್ಮ ಕವಿರತ್ನ ಕಾಳಿದಾಸ ಚಿತ್ರದಲ್ಲಿ ಕಾಳಿ ಅವತಾರದಲ್ಲಿ, ದೇವಿ ಕಾಳಿ ಅವತಾರದಲ್ಲಿ ನಟಿಸಿದಂಥ ನಟಿ ನಳಿನಿ ಹೇಳ್ತಾಳೆ. ಆಕೆ ಹೇಳ್ತಾಳೆ, ಮೊನ್ನೆ ಒಂದು 58-60 ಆಗಿದೆ, ನಾನು ಒಂದು ದಿನ ಹುಟ್ಟಿದ ಸೀರೆ ಇನ್ನೊಂದು ದಿನ ಹುಟ್ಟಿಲ್ಲ, ಒಂದು ದಿನ ಹಾಕಿ ಡ್ರೆಸ್ ಇನ್ನೊಂದು ದಿನ ಹಾಕಿಲ್ಲ ಅಂತ. ನೀ ಎಷ್ಟು ಇವತ್ತು 60ನೇ ವಯಸ್ಸು ಅಂದ್ರೆ ಆಕೆ ಕಾಳಿ ಅವತಾರ ಹಾಕಿದಾಗ ಒಂದು 18-20 ಇರ್ಬೋದೇನೋ, ಆಯ್ತಾ, ಲೆಕ್ಕ ಹಾಕೊಳ್ಳಿ. 40-42 ವರ್ಷದಿಂದ ಎಷ್ಟು ಸೀರೆ ಬಿದ್ದಿರಬೇಕು? ಒಂದು ವರ್ಷಕ್ಕೆ 365 ದಿನ ಅಂದ್ರೆ 10 ವರ್ಷಕ್ಕೆ 3650 ಆಯ್ತು. 40 ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ, 14,000 ಡಿಸೈನ್ಗಳು ಬಿದ್ದಿರ್ಬೇಕು ಆ ಅಮ್ಮನ ಮನೆಯಲ್ಲಿ. ಕಾರಣ ಈ ರೀತಿ ನಿಮ್ಮದು ಹಾಗೆ ತುಂಬಾ ಬೇಡದ್ದು ಇನ್ನೊಂದು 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 ತುಂಬಿಸಿಟ್ಕೊಬಿಡ್ತಾರೆ. ಲಗ್ನ ಶನಿ ಜಾಗ್ರತೆ, ಭಾರ ಶನಿ, ಭಾರಗಳಿರ್ತವೆ, ಕಣ್ಣು ಬೀಳುತ್ತೆ, ದೃಷ್ಟಿ ಬೀಳುತ್ತೆ, ನಿಮ್ಮ ವೇಗ ಸಹಿಸಲ್ಲ. ನೀವು ಮಾಡೋದು ಯಾರಿಗೂ ಹೇಳ್ಬೇಡಿ, ಸೈಲೆಂಟ್, ಹೋಗಬೇಡಿ, ತೋರ್ಸ್ಕೋಬೇಡಿ. ನಿಮ್ಗೆ ತುಂಬಾ ಇಷ್ಟ ಪರದೇಶಕ್ಕೆ ಹೋಗ್ಬಿಟ್ಟು ಎಲ್ಲೋ ಒಂದು ಟ್ರಿಪ್ಪೋ, ಪಾರ್ಟಿಯೋ, ಫ್ರೆಂಡ್ಸೋ, ಸ್ನೇಹಿತರೋ, ಆತ್ಮೀಯರೋ, ಬಂಧುಗಳೋ, ಒಂದು ಊಟ, ಒಂದು ಉಪಚಾರ, ಒಂದು ಸೈಟ್ ಸೀಯಿಂಗು, ಇಷ್ಟಲ್ಲಿ ಮುಗಿಸ್ಕೊಂಡು ಬನ್ನಿ. ದೇವರ ಇಷ್ಟ ಆಯ್ತು, ದೇವ್ರನ್ನ ಕರ್ಕೊಂಡ್ ಬರಬೇಡಿ. ಪ್ರಸಾದ ಇಷ್ಟ ಆಯ್ತು, ಅಲ್ಲೇ ತಿಂದು ಅಲ್ಲೇ ಇರಬೇಡಿ. ಸ್ವಲ್ಪ ಈ ತರದ್ದಿದೆ. ಯಾಕಂದ್ರೆ ಶನಿ ಶುಕ್ರ ಜನವರಿ 1ಕ್ಕೆ ಕುಂಭದಲ್ಲಿ ಆನಂದವಾಗಿ ಕೂತಿದ್ದಾನೆ. ಸೊ ಇವೆಲ್ಲ ಇನ್ಫ್ಲೂಯೆನ್ಸ್. ಮರೆಯಲ್ ஒரு ಕಾದಲ್ ನಡಂದೈ ತೀರುಣಂ, ನನ್ನ ಗುರುಗಳು ಹೇಳ್ತಾ ಇದ್ರು, ಮರೆಯಾಗಿ ಒಂದು ಪ್ರೀತಿ ನಡಿಲೇಬೇಕು, ನಡೆದೇ ತೀರುತ್ತೆ ಅಂತ. ಹತ್ತರಲ್ಲಿ 9 ಜನ ಮೀನು ರಾಶಿಗೆ ಒಂದು ಆಲ್ರೆಡಿ ನಡೆದಿರ್ಬೇಕು, ಇಲ್ಲ ನಡೆಯುತ್ತೆ. ಮರೆಯಾಗಿ ಒಂದು ಪ್ರೀತಿ ಬಂದು ಹೋಗಿರ್ಬೇಕು, ಇಲ್ಲ ಇರಬೇಕು, ಇಲ್ಲ ಗಾಯ ಆಗಿರ್ಬೇಕು, ಅಭಿಮಾನಿ ಇರಬೇಕು, ಇಲ್ಲ ಬರುತ್ತೆ. ಹುಷಾರಾಗಿ. ಮನೆಯಲ್ಲಿರೋ ಪ್ರಸಾದನೆ ತಿನ್ನೋಕ್ ಟೈಮ್ ಇಲ್ಲ ಅಂತೆ, ನಮಸ್ಕಾರ ಹಾಕೋಕ್ ಟೈಮ್ ಇಲ್ಲ ಅಂತೆ. ಮನೇಲಿರೋ ದೇವರಿಗೆ, ಇನ್ಯಾವುದು ದೇವಸ್ಥಾನದ ದೇವರಿಗೆ ಜಾಗ್ರತೆ, ಜಾಗ್ರತೆ, ಜಾಗ್ರತೆ. ವೃಷಭ ರಾಶಿ, ಮೀನರಾಶಿ ಜಾಗ್ರತೆ. ಅದೊಂದು ವಿಚಾರ. ದೊಡ್ಡ ರಿಸ್ಕ್ಗಳು ತಗೋಬೇಡಿ, ದೊಡ್ಡ ವ್ಯವಹಾರಗಳಿಗೆ ಹೋಗ್ಬೇಡಿ. ತಿರುಪತಿ ಬಾಲಾಜಿ ವರ್ಷಕ್ಕೊಮ್ಮೆ ಹೋಗಿ ಬರ್ತಕ್ಕಂಥದ್ದು. ಹತ್ತಿರದಲ್ಲಿ ಬಾಲಾಜಿ ಕ್ಷೇತ್ರ ಇದ್ರೆ ಪ್ರತಿ ನಿಮ್ಗೆ ಯಾವಾಗ ಯಾವಾಗ ಅನ್ಸುತ್ತೋ, ಏಕಾದಶಿ ದಿನವೋ, ಬುಧವಾರವೋ, ಯಾವ ದಿನ ಆದ್ರೂ, ಶನಿವಾರವೋ, ಶ್ರವಣ ನಕ್ಷತ್ರದ ದಿನವೋ, ನಿಮ್ಮ ಅನುಕೂಲ ಹೋಗ್ತಾ ಇದೆ. ಎಲ್ಲಿಯಾದ್ರೂ ಶ್ರೀನಿವಾಸ ಕಲ್ಯಾಣೋತ್ಸವಗಳು ನಡೀತಿದ್ರೆ ಹೋಗ್ತಲೇ ಇರ್ಬೇಕು, ಮಾಡಿಸ್ತಲೇ ಇರ್ಬೇಕು. ಲಗ್ನ ಶನಿ ಅಂದಿದ್ದೆ ಶ್ರೀಚಕ್ರ ಪೂಜೆ ಆರಾಧನೆ, ಯಾವುದೋ ಒಂದು ದೊಡ್ಡದೊಂದು ನೋಡಿ ಪ್ರಕೃತಿ ಆರ್ಭಟಿಸುತ್ತದೆ ಅಂತ ಹೇಳಿದ್ದೆ. ಭೂಮಿ ಕಂಪಿಸೋದು, ಸುನಾಮಿ ಕಂಪನ, ಭೂಕಂಪನ, ನಾರ್ತ್ ಈಸ್ಟ್ ಪ್ಲೇಸಲ್ಲಿ ಕುಳಿತಿದ್ದಾನೆ ಕುಜ ಅಂತ ಹೇಳಿದ್ದೆ. ಸೂಕ್ಷ್ಮ ಗಮನಿಸಿ ನೋಡಿ. ಶನಿ ಕುಜ ಷಷ್ಠಾಷ್ಟಕ ಇದ್ದಾಗ ನಾನು ಮೊನ್ನೆ ಹೇಳಿದ್ದು ಅದರ ಸಂಕೇತ. ಅಲ್ಲಿ ಆಲ್ರೆಡಿ ನೇಪಾಳ, ಬಿಹಾರ, ಡೆಲ್ಲಿ ಕೆಲವೊಂದು ಕದಲಿಸಿ ಬಿಟ್ಟಿದೆ ನೂರಾರು ಜನ. ಜಾಗ್ರತೆ ಮಕ್ಕಳೇ. ಸೊ ಮೀನರಾಶಿಗೆ ಆ ಥರದ್ದೊಂದುಂಟು. ಸೊ ಅದರಿಂದ ದೇವಿ ಆರಾಧನೆ, ದುರ್ಗಾ ಆರಾಧನೆ, ಚಂಡಿಕಾ, ಕಾಳಿಕಾ, ಮನೆಯಲ್ಲೊಂದು ಸರಿಯಾದ ವೈದಿಕರ ಮುಖೇನ ಒಂದು ಷಷ್ಠ ಚಕ್ರ ರೂಪದಲ್ಲಿರತಕ್ಕಂಥ ಅಷ್ಟಭುಜಾಕೃತಿ ಶಕ್ತಿಯಾಗಿರ್ತಕ್ಕಂಥ ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡಿ. ಅದನ್ನು ತರೋದಲ್ಲ, ಅದನ್ನು ಮಾಡೋಕ್ಕೂ ಒಂದು 48 ದಿನ ಪೂಜೆ, ಸಂಕಲ್ಪ, ಗೋತ್ರ, ನಿಮ್ಮ ಹೆಸರು, ನಕ್ಷತ್ರ ಎಲ್ಲವೂ ಬೇಕು, ಮನೆತನದ ಹೆಸರು. ಆ ನಂತರವೇ ಮನೇಲಿ ಇಡೋದು. ಅದು ಇಟ್ಟ ಮೇಲೆ ಇನ್ನೂ ಕೆಲವೊಂದು ನಿಯಮಗಳಿದೆ, ಎಲ್ಲರೂ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ. ಇದು ಹೆಂಗೆ ಅಂದ್ರೆ ನಮ್ಮ ಮನೆಗೆ ಬೆಂಚ್ ಕಾರ್ ತಂದು ಇಟ್ಕೊಂಡ ಹಾಗೆ, ಹೌದರಾ? ಕಣ್ಣಲ್ಲಿ ರೋಡಿಗೆ ತಗೊಂಡೋಗ್ತೀವ, ಹೆಂಗಂದ್ರೆ ಹೇಗೆ ಇಡ್ತೀವ, ರೋಡಲ್ಲಿ ನಿಲ್ಲಿಸ್ತೀವ, ಬೆಂಚ್ ಕಾರ್ ತಗೊಬಂದ್ರೆ ಆ ರೀತಿ ನಿಯಮ. ಈ ಥರದ್ದು ಕೆಲವೊಂದು ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಸದಾ ನಿಮ್ ತಿಂಗಳಲ್ಲಿ ಒಂದಿನ ಒಂದು 4 ಜನ, 8 ಜನ, 16 ಜನ ಈ ಥರ ಏನಾದರೂ ವಿಶೇಷ ಪಾಯಸ ಅನ್ನದ ಜೊತೆ ಬೇರೆ ಬೇರೆ ಅನ್ನಗಳು, ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಈ ಥರದ್ದು ಏನಾದರೂ ಮಾಡಿರ್ತಕ್ಕಂಥದ್ದು ತಗೊಂಡು ಮಾಡಿ ಹಂಚ್ತಾ ಬನ್ನಿ. ಭಿಕ್ಷುಕರಿಗೆ, ವಯಸ್ಸಾದವರಿಗೆ, ಅನಾಥರಿಗೆ ಮಾಡ್ತಾ ಬನ್ನಿ, ಒಳ್ಳೇದಾಗ್ತಕ್ಕಂಥದ್ದು. ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara YouTube channel ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.